Welcome back to my YouTube channel. ನಿನ್ನೆ ನಾವು ಅಜ್ಜಂಪುರದಿಂದ ಬಂದು ಇವತ್ತು ಏನು ತಿಂಡಿ ಮಾಡೋಣ ಅಂತ ಬೆಳಗ್ಗೆ ಯೋಚನೆ ಮಾಡ್ತಿದ್ದು. ಹೆಂಗಸ್ರಿಗೆ ಬರೀ ತಿಂಡಿ ಮಾಡೋದನ್ನೇ ಯೋಚನೆ, ಬೆಳಗ್ಗೆ ಅದೇನು ಮಾಡೋದು ಏನು ಮಾಡೋದು ಅಂತ. ಅಷ್ಟರಲ್ಲಿ ಸೋನಿ ಒಂದು ಆಫರ್ ಕೊಟ್ಟರು, ಹೋಟೆಲ್ಗೆ ಹೋಗೋಣ ಅಂತ ಅಂದರು. ಆಮೇಲೆ ನಮ್ಮ ಅತ್ತೆನೂ ಹಂಗೆ ಅಂದರು, ಹ್ಞೂ ಸರಿ ಹೋಗೋಣ ಅಂತ. ನಾವು 2-3 ದಿನದಿಂದ ಊರಲ್ಲಿ ಇರಲಿಲ್ವಲ್ಲ, ಸೊ ಹಾಗಾಗಿ ಮನೆಯೂ ಕ್ಲೀನ್ ಮಾಡಬೇಕಿತ್ತು. ಕ್ಲೀನ್ ಮಾಡಿಕೊಂಡು ಅಡುಗೆ ತಿಂಡಿ ಎಲ್ಲನೂ ಮಾಡ್ಕೊಳ್ಳೋಷ್ಟರಲ್ಲಿ ಇದಾಗುತ್ತೆ ಅಂತ ಹೇಳಿ ಬೆಳಗ್ಗೆ ತಿಂಡಿ ಹೊರಗಡೆ ತಿನ್ನೋಣ ಅಂತ ಹೊರಟು. ನಮ್ಮನೆ ಹತ್ತಿರದಲ್ಲಿರೋದು ಹರಿಹರ ಹೋಟೆಲ್ಲು. ಅದೊಂದೇ ಅಲ್ಲ, ಬೇರೆ ಬೇರೆ ಇದೆ ಬಟ್ ನಾವು ಹೋಗ್ತಿರೋದು ಹರಿಹರ ಹೋಟೆಲ್ಗೆ. ಸೊ ಆನ್ the way ಹೋಗ್ತಾ ಇದೀವಿ. ಈ ಸೈಕಲ್ದು ಇದು ಮಾಡಿಬಿಟ್ಟಿದ್ದಾರೆ. ಆ್ಯಕ್ಚುಲಿ ಇದು ವೇಸ್ಟ್ ಅನಿಸುತ್ತೆ, ಯಾಕಂದರೆ ಸೈಕಲ್ ಹೊಡೆಯೋರು ಆಲ್ಮೋಸ್ಟ್ ಆ ಕಡೆ ಹೋಗೋದೇ ಇಲ್ಲ, ಈ ಕಡೆನೇ ಬರ್ತಾರೆ. ಇದರಿಂದ ರೋಡ್ದು ಜಾಗನೇ ತಿಂದ್ಬಿಟ್ಟಿದೆ. ಎಸ್, ನಾವಿವಾಗ ಹರಿಹರ ಹೋಟೆಲ್ಗೆ ರೀಚ್ ಆದೋ. ಎಸ್, ಇವಾಗ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗೋ ಅಷ್ಟರಲ್ಲಿ ತುಂಬ ರಶ್ ಇತ್ತು, ಕುತ್ಕೊಳ್ಳೋಕೆ ಜಾಗ ಇರಲಿಲ್ಲ ಅಂತ ಹೇಳಿ ನಾವೆಲ್ಲರೂ ನಿಂತ್ಕೊಂಡಿದ್ದೋ. ಒಂದೇ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ದು ಅಷ್ಟೇ. ಅಷ್ಟರಲ್ಲಿ ಸೀಟ್ ಸಿಕ್ತು. ನಾವೆಲ್ಲರೂ ಇಡ್ಲಿ ತಿನ್ಕೋಣ ಅಂತ ಅಂದ್ಕೊಂಡೇ ಬಂದಿದ್ದು. ಎಸ್, ಫಸ್ಟು ಇಡ್ಲಿಗೆ ಕ್ಯೂ ಇತ್ತು ಅಂತ ಹೇಳಿ ವಡೆ ಕೊಟ್ಟರು, ವಡೆನ ಬಾರಿಸ್ತು. ಅದಾದಮೇಲೆ ಚಿಪ್ಪಿಡ್ಲಿ ಅಂತ ಚಿಪ್ಪಿಡ್ಲಿ ತೊಗೊಂಡಿದ್ದು. ಬಟ್ಟು ಟೇಸ್ಟು ತುಂಬ ಏನು ಚೆನ್ನಾಗಿರಲಿಲ್ಲ, ಆದರೂ ಬೆಟರು. ಯಾಕಂದರೆ ನಮ್ಮ ಹೆಂಗಸ್ರುಗಳಿಗೆ ಹೊರಗಡೆದು ಹೋಟೆಲ್ ತಿಂಡಿಗಳು ಅಷ್ಟು ಇಷ್ಟ ಆಗಲ್ಲ. ಯಾಕಂದರೆ ನಾವು ಮಾಡಿದ ರೀತಿ ಇರಲ್ಲ, ಚಟ್ನಿ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಬೆಂದಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತೀವಿ. ಸುನಿ ಬೈದರು, ಏ ನಿಮ್ಗೆ ಎಲ್ಲಿ ಎಲ್ಲಿ ಕೊಡ್ಸಿದ್ರು ಏನಾದರೂ ಒಂದು ಕಂಪ್ಲೇಂಟ್ ಹೇಳ್ತೀರಾ ಅಂತ. ಬಟ್ ಪರವಾಗಿಲ್ಲ, ಹರಿಹರ ಹೋಟೆಲಲ್ಲಿ ನನಗಂತೂ ಇಡ್ಲಿ ಅಂದರೆ ತುಂಬಾ ಇಷ್ಟ. ಸೊ ಹಂಗಾಗಿ ನಾವೆಲ್ಲ ಇಡ್ಲಿ ಬ್ಯಾಟಿಂಗ್ ಮಾಡ್ದು. ಈ ಅಜ್ಜಿ ಮತ್ತು ಮೊಮ್ಮಗ ಇದ್ದಾರಲ್ಲ, ಇವರಿಬ್ರಿಗೂ ಸ್ವಲ್ಪ ದೋಸೆ ಹುಚ್ಚು. ಸೊ ಹಂಗಾಗಿ ಮಸಾಲೆ ದೋಸೆ ಆರ್ಡ್ರ್ ಮಾಡಿದರು. ರೇಷು ಮತ್ತು ಅಜ್ಜಿ ಅವ್ರ ಅಜ್ಜಿ ಇಬ್ಬರು ಸೇರಿಕೊಂಡು ಮಸಾಲೆ ದೋಸೆ ತಿಂದರು. ಎಸ್, ತಿಂದಾದ್ಮೇಲೆ ನಾವೀಗ ಹೊರಡೋಣ ಅಂತ ಹೇಳ್ದು. ಅಷ್ಟರಲ್ಲಿ ಅಲ್ಲೇ ಕಾಫಿ ಟೀ ಏನಾದರೂ ತೊಗೋತೀರಾ ಅಂತ ಕೇಳ್ತಿದ್ರು. ಸರಿ ಓಕೆ ಅಂತ ಹೇಳಿ ಕಾಫಿ ಟೀ ತೊಗೊಳ್ಳೋಣ ಅಂತ ಹೇಳಿ ಕಾಫಿಗೆ ಆರ್ಡ್ರ್ ಮಾಡ್ದು. ಮಕ್ಕಳು ಕೂಡ ನಾವು ಕುಡಿತೀವಿ ಹಾಗೆ ಹೇಗೆ ಅಂತ ಹೇಳಿದ್ರು. ಆ ಗಾಜಿನ ಲೋಟ ನೋಡಿದ್ರೆ ಎಂಥವ್ರಿಗಾದರೂ ಕುಡಿಯೋಕ್ಕೆ ಮನಸ್ಸು ಬರುತ್ತೆ. ಸೊ ಹಂಗಾಗಿ ಎಲ್ರಿಗೂ ಆರ್ಡ್ರ್ ಮಾಡಿದ್ದು. ನಮ್ಗೆ ಹಿಮು ಗಾಜಿನ ಲೋಟ ಬೀಳಿಸ್ಬಿಡ್ತಾನೆ ಅಂತ ಭಯ ಇತ್ತು. ಎಸ್, ಕುಡ್ದು ಅದು ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಟೀ ಕಾಫಿ ಎಲ್ಲ. ಮುಂಚೆ ಎಲ್ಲಾದರೂ ಹೊರಗಡೆ ತಿಂತೀವಿ ಅಂತಂದರೆ ಮಸಾಲೆ ದೋಸೆ ಅಂದರೆ ವಾವ್ ಮಸಾಲೆ ದೋಸೆನಾ ಅಂತ ಚಿಕ್ಕ ವಯಸ್ಸಲ್ಲೆಲ್ಲ ತುಂಬ ಫೀಲ್ ಮಾಡ್ತಿದ್ದೋ. ಇವಾಗ ಮಸಾಲೆ ದೋಸೆ ಅವಕ್ಕೆಲ್ಲ ಏನು ಬೆಲೆನೇ ಇಲ್ಲ. ಅಯ್ಯೋ ಮಸಾಲೆ ದೋಸೆನಾ ಅಂತ ಹೇಳ್ತಾರೆ. ಬಟ್ ನಾವು ನಮಗೆ ಚಿಕ್ಕ ವಯಸ್ಸಲ್ಲಿ ಇದ್ದಿದ್ದ ಫೀಲಿಂಗು ಅದು ಎಲ್ಲ ಈಗಿನ ಜನ್ರೇಷನ್ ಮಕ್ಳಿಗೆ ಬರೋದೇ ಇಲ್ಲ. ಯಾಕಂದರೆ ಎಲ್ಲ ಸಿಂಪಲಾಗಿ ಸಿಕ್ಬಿಡುತ್ತೆ. ಸೊ ಹಂಗಾಗಿ ಸೊ ಹೊರಗಡೆ ಇವರೆಲ್ಲರೂ ತಿನ್ನೋ ಅಷ್ಟರಲ್ಲೂ ನಾನು ಮತ್ತು ಹಿಮು ತಿಂದಾಗಿತ್ತು ಅಂತ ಹೊರಗಡೆ ವೆಯ್ಟ್ ಮಾಡ್ತಾಯಿದ್ದು. ಇವತ್ತು ವಿಶ್ವ ಕಾರ್ಮಿಕರ ದಿನಾಚರಣೆ. ಪಾಪ ಎಷ್ಟು ಕಷ್ಟಪಟ್ಟು ಯಾವುದೇ ಕೆಲಸನಾದರೂ ಮಾಡ್ತಾರೆ. ಸೊ ಅವ್ರಿಗೊಂದು ಸಲ್ಯೂಟು. ಈಗ ನಾವು ಮನೆಗೆ ಹೊರಡೋಣ ಅಂತ ಹೇಳಿ ಮನೆಗೆ ಹೊರಡ್ತಾ ಇದ್ದೀವಿ. ಆನ್ the way ಏನಾದರೂ ತೊಗೊಂಡೋಗೋಣ ಮನೆಗೆ, ಈರುಳ್ಳಿ ಖಾಲಿಯಾಗಿತ್ತು, ಈರುಳ್ಳಿ ಮತ್ತು ಏನಾದರೂ ತೊಗೊಂಡೋಗೋಣ ಅಂತ ಅಂದ್ಕೊಂಡು ಅನ್ಫಾರ್ಚುನೇಟ್ಲಿ ನಮಗೆ ಕಣ್ಣು ಬಿದ್ದಿದ್ದು ಹಲಸಿನ ಹಣ್ಣು. ಹಲಸಿನ ಹಣ್ಣು ಅಂದರೆ ತುಂಬ ಇಷ್ಟ ಹಿಮ್ಮಿಗೆ. ಹಲಸಿನ ಹಣ್ಣು ತೊಗೊಳ್ಳೋಣ ಅಂತ ಹೋದೋ. ಸೀಸನ್ನು ಆದರೂ ಹಲಸಿನ ಹಣ್ಣು ಅಷ್ಟೊಂದು ಚೆನ್ನಾಗಿ ಬರ್ತಿಲ್ಲ. ಇರೋದ್ರಲ್ಲೇ ಯಾವುದೋ ಒಂದು ಬೆಟರ್ ತೊಗೊಂಡು ಮನೆಗೆ ಹೋದು. Thank you for watching.